ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮನೆಯಲ್ಲಿ ಎಲ್ಲರೂ ಝಾನ್ಸಿ ಮತ್ತು ರಾಘು ಬಗ್ಗೆನೇ ಮಾತಾಡ್ತಾ ನಿಂತಿರುವಾಗ ಝಾನ್ಸಿಯ ತಾತ ರಾಮಾಚಾರಿಗೆ ಫೋನ್ ಮಾಡ್ತಾರೆ. ಆಗ ರಾಮಾಚಾರಿ, ನೋಡಿ, ನಾವು ಅವ್ರ ಬಗ್ಗೆನೇ ಮಾತಾಡ್ತಿರುವಾಗ ಆಕಸ್ಮಿಕ ಅನ್ನುವಂತೆ ಝಾನ್ಸಿ ತಾತ ನನಗೆ ಫೋನ್ ಮಾಡಿದ್ದಾರೆ ಅಂತ ಹೇಳಿ ಸ್ಪೀಕರ್ ಹಾಕಿ ಫೋನ್ ರಿಸೀವ್ ಮಾಡಿ, ನಮಸ್ಕಾರ ಸರ್, ಈಗ ನಿಮಗೆ ಖುಷಿ ಆಯಿತಾ? ದೇವರು ಒಳ್ಳೆಯದೇ ಮಾಡಿದ ಮಾಡಿದ ಅಂತ ಹೇಳ್ತಾನೆ. ಆಗ ಝಾನ್ಸಿ ತಾತ, ಹೌದಪ್ಪ, ದೇವರು ಒಳ್ಳೆಯ ಸುದ್ದಿನೇ ಕೊರಿಯರ್ ಕಳಿಸ್ದ, ಮನೆಗೆ ಕೋರ್ಟ್ಗೆ ಬರೋದು ಬೇಕಾಗಿಲ್ಲ ಅಂತ ಸುದ್ದಿ ಕೇಳಿ ನನಗೆ ತುಂಬ ಸಂತೋಷ ಆಯಿತು. ಆದರೆ ಸ್ವಲ್ಪ ಹೊತ್ತಲ್ಲೇ ಇನ್ನೊಂದು ಕೊರಿಯರ್ ಬಂತು, ಕಷ್ಟದ ಕೊರಿಯರಪ್ಪ, ಅದನ್ನು ಕಳಿಸ್ಬಿಟ್ಟಿದ್ದಾನೆ ದೇವರು ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಸರ್ ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ಅವರಿಬ್ಬರ ಮಧ್ಯೆ ಇದ್ದ ಸಮಸ್ಯೆಗಳು ಸರಿ ಹೋಗಿವೆ ತಾನೇ? ನಮಗೆ ಬಂದಿದ್ದ ಸಮಸ್ಯೆಯನ್ನು ಸಮಸ್ಯೆ ಅವರನ್ನು ಕೋರ್ಟ್ ಮೆಟ್ಟಿಲು ಹತ್ತದೇ ಇರುವಂಗೆ ಮಾಡಿ ಅವರ ಸಮಸ್ಯೆನ ಕ್ಲಿಯರ್ ಮಾಡ್ ಮಾಡ್ತಲ್ಲ ಅಂತ ಹೇಳ್ತಾನೆ. ಆಗ ಝಾನ್ಸಿ ತಾತ, ಏನು ಸರಿ ಮಾಡಿದ್ನಪ್ಪ, ಕೋರ್ಟಿಗೆ ಬರಬೇಕಾಗಿಲ್ಲ ಅನ್ನೋ ಸುದ್ದಿ ಕೊಟ್ಟಿದ್ದಾನೆ, ಆದರೆ ನಾಳೆ ಮ್ಯೂಚುವಲ್ ಡಿವೋರ್ಸ್ಗೆ ಸಹಿ ಮಾಡೋದಕ್ಕೆ ಕೋರ್ಟಿಗೆ ಹೋಗ್ಬೇಕಂತೆ. ಇಬ್ಬರು ಒಪ್ಪಿಗೆಯಿಂದ ಡೈವರ್ಸ್ ಮಾಡ್ಕೊಳ್ಳೋಕ್ಕೆ ಸಹಿ ಮಾಡೋಕ್ಕೆ ನಾಳೆ ಇಬ್ಬರು ಕೋರ್ಟಿಗೆ ಹೋಗ್ತಾ ಇದ್ದಾರೆ. ಗಂಡು ಗಂಡು ಜಾತಿಯನ್ನು ಕಂಡ್ರೆ ಸಿಡಿತಾ ಇದ್ದ ನನ್ನ ಮೊಮ್ಮಗಳು ರಾಘು ಸಿಕ್ಕಿದ ಮೇಲೆ ಬದಲಾಗಿದ್ದು. ಅವಳ ಜೀವನದಲ್ಲಿ ಅವನೇ ಸರ್ವಸ್ವ ಆಗಿದ್ದ. ಆದರೆ ನಾಳೆಯಿಂದ ಅವಳ ಪಾಲಿಗೆ ರಾಘು ಇಲ್ಲ ಅನ್ನೋದನ್ನು ನಾವೆಲ್ಲರೂ ಒಪ್ಕೊಳ್ಳೇಬೇಕು. ಈ ಸತ್ಯನ ಯಾರಿಂದಲೂ ಬದಲಾಯಿಸ್ಕೊಳ್ಳೋದು ಬಯಸ್ ಬದಲಾಯಿಸ್ಕೊಳ್ಳೋಕ್ಕಾಗಲ್ಲ. ನನ್ನ ಮೊಮ್ಮಗಳು ಈ ಸಂಕಟ ಅನುಭವಿಸೋದನ್ನು ನನ್ನ ಕೈಲೇ ನೋಡೋಕ್ಕಾಗ್ತಿಲ್ಲಪ್ಪ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಸರ್ ನೋಡಿ, ನೀವು ಮೊದಲು ಸಮಾಧಾನ ಮಾಡ್ಕೊಳ್ಳಿ, ಬಾಗಿಲು ಮುಚ್ಚಿದ್ರೆ ಕಿಟಕಿನಾದರೂ ತೆರೆಯುತ್ತೆ ಅಂತ ಹೇಳ್ತಾನೆ. ಆಗ ಝಾನ್ಸಿ ತಾತ, ನಿಜಪ್ಪ, ಆ ಕಿಟಕಿ ಅವಳ ಪಾಲಿಗೆ ಸಂತೋಷ ತರುವಂಥ ಕಿಟಕಿ ಆಗಬೇಕು ಅನ್ನೋದು ನನ್ನ ಬಯಕೆ. ಅದಕ್ಕೆ ಏನು ಮಾಡಬೇಕು, ಏನು ಮಾಡಿದ್ರೆ ಸರಿ ಹೋಗುತ್ತೆ, ಒಂಚೂರು ಅವಳ ಜಾತಕ ನೋಡಿ ಹೇಳ್ತೀಯಪ್ಪ ಅಂತ ಹೇಳ್ತಾರೆ. ಆಗ ರಾಮಾಚಾರಿ, ಸರ್ ಇದು ಗ್ರಹಗತಿಗಳ ಸಮಸ್ಯೆ ಅಲ್ಲ ಸರ್, ಎರಡು ಮನಸ್ಸುಗಳ ಸಮಸ್ಯೆ. ಇಲ್ಲಿ ಜಾತಕ ನೋಡೋದು ಅವಶ್ಯಕತೆ ಇಲ್ಲ, ತಗೋಬೇಕಾಗಿರೋದು ಅವರ ಜೀವನದ ಬಗ್ಗೆ ಜವಾಬ್ದಾರಿ. ಆವಾಗಲೇ ಸಮಸ್ಯೆ ಎಲ್ಲ ಸರಿ ಹೋಗೋದು, ಇದಕ್ಕೆ ಪರಿಹಾರ ಸಿಗೋದು ಅಂತ ಹೇಳ್ತಾನೆ. ಆಗ ಝಾನ್ಸಿ ತಾತ, ನೀನು ಏನಾದರೂ ಮಾಡಪ್ಪ, ನನ್ನ ಮೊಮ್ಮಗಳು ನೆಮ್ಮದಿಯಾಗಿ ಇರಬೇಕು ಅಂತ ಹೇಳ್ತಾರೆ. ಆಗ ರಾಮಾಚಾರಿ, ನೋಡಿ ಸರ್, ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮಗೆ ಮಾತು ಕೊಟ್ಟು ಕೊಡ್ತಾ ಇದ್ದೀನಿ, ಝಾನ್ಸಿ ಇನ್ನು ಮುಂದೆ ಸಂತೋಷವಾಗಿರ್ತಾಳೆ, ಅದು ರಾಘು ಜೊತೆನೇ ಇರ್ತಾಳೆ ಸರ್, ಅವರಿಬ್ಬರು ಜೊತೆಯಾಗಿರುವಂಗೆ ಮಾಡೋದು ನಮ್ಮ ಜವಾಬ್ದಾರಿ ಸರ್ ಅಂತ ಹೇಳ್ತಾನೆ. ಆಗ ಝಾನ್ಸಿ ತಾತ, thanks ಅಪ್ಪ, ಮಾತು ಕೊಟ್ಟು ನಡ್ಸೋರನ್ನ ದೇವ್ರ ಸಮಾನ ಅಂತಾರೆ, ನನ್ನ ಪಾಲಿಗೆ ನೀನೇ ದೇವರಪ್ಪ, ದಯಮಾಡಿ ಇಷ್ಟು ಮಾಡಿ ಇನ್ನು ನಾನು ಕೊನೆ ಹಂತದಲ್ಲಿ ಇರೋನಿಗೆ ಸಮಾಧಾನ ನಿಟ್ಟುಸಿರು ಬಿಡುವಂತೆ ಮಾಡಪ್ಪ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಇತ್ತ ರಾಘು ಮತ್ತು ಝಾನ್ಸಿ ಲಾಯರ್ ಆಫೀಸಿಗೆ ಬಂದು ಡೈವರ್ಸ್ ಪೇಪರ್ಗೆ ಸಹಿ ಮಾಡ್ತಾರೆ. ಆಗ ಅಲ್ಲಿಗೆ ರಾಮಾಚಾರಿ ಮತ್ತು ಚಾರು ಬರ್ತಾರೆ. ಆಗ ಲಾಯರ್, ಬನ್ನಿ, ನೀವು ಡಿವೋರ್ಸ್ ತೊಗೊಳಕ್ಕೆ ಬಂದ್ರಾ ಅಂತ ಕೇಳ್ತಾರೆ. ಆಗ ರಾಮಾಚಾರಿ, ಇಲ್ಲ ಸರ್, ಇಷ್ಟ ಇಲ್ಲ ಅಂದರೂ ಬೇರೆ ಆಗುತ್ತಿರುವ ಮನಸ್ಸುಗಳನ್ನು ಒಂದು ಮಾಡೋಕೆ ಬಂದ್ವಿ ಅಂತ ಹೇಳ್ತಾರೆ. ಆಗ ಲಾಯರ್, ಇವರಿಬ್ಬರು ಇಷ್ಟಪಟ್ಟೆ ಒಂದಾಗಿ ಬದುಕೋಕೆ ಆಗದೆ ಡೈವರ್ಸ್ ತಗೋತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಚಾರು, ಇಲ್ಲ ಸರ್, ಕೆಲವೊಮ್ಮೆ ಇಷ್ಟ ಇದ್ದರೂ ಮನೆಯವರಿಗೋಸ್ಕರ ದೂರ ಆಗೋ ನಿರ್ಧಾರ ಮಾಡಿರ್ತಾರೆ, ಅಂಥವರನ್ನು ಒಂದು ಮಾಡೋಕೆ ನಾವು ಬಂದಿದ್ದೀವಿ ಅಂತ ಹೇಳ್ತಾರೆ. ಆಗ ಲಾಯರ್, ನೋಡಿ, ನಿಮ್ಮ ಉದ್ದೇಶ ಏನೋ ಸರಿ, ಆದರೆ ನಿಮ್ಮ ಪ್ರಯತ್ನ ಫಲ ಕೊಡೋದು ತುಂಬಾ ಕಷ್ಟ.
ಈ ರೀತಿ ಇಲ್ಲಿಗೆ ಬಂದ ಮೇಲೆ ಒಂದು ಮಾಡ್ತೀವಿ ಅನ್ನೋರು, ಒಂದಾಗ್ತೀವಿ ಅಂತ ಹೇಳೋರು ತುಂಬ ಕಡಿಮೆ. ಯಾಕೆಂದರೆ ಈ ರೀತಿ ಪ್ರಯತ್ನ ಇಲ್ಲಿಗೆ ಬರೋಕೆ ಮುಂಚೆ ಮಾಡಿದ್ರೆ ಫಲ ಸಿಗ್ತಿತ್ತು ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳ್ತಾರೆ. ಆಗ ರಾಮಾಚಾರಿ ಸರ್, ಈ ಹಾಸ್ಪಿಟಲು ಮತ್ತು ಕೋರ್ಟು ಎರಡಕ್ಕೂ ತುಂಬಾ ಸಾಮ್ಯತೆ ಇರುತ್ತೆ ಸರ್. ಅಲ್ಲಿ ಜೀವ ಉಳ್ಸೋಕ್ಕೆ ಅಂತ ಕೊನೆ ಕ್ಷಣದವರೆಗೆ ಪ್ರಯತ್ನ ಪಡ್ತಾರೆ, ಇಲ್ಲಿ ಜೀವನ ಉಳಿಸೋಕೆ ಅಂತ ಕೊನೆ ಕ್ಷಣದವರೆಗೆ ಪ್ರಯತ್ನ ಪಡ್ತಾರೆ ಅಲ್ವಾ ಸರ್ ಅಂತ ಹೇಳ್ತಾನೆ. ಆಗ ಲಾಯರ್, ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗಲಿ ಅಂತ ನಾನು ಹಾರೈಸ್ತೀನಿ ಅಂತ ಹೇಳ್ತಾರೆ. ಆಗ ಚಾರು thank you sir ಅಂತ ಹೇಳ್ತಾಳೆ. ಆಗ ಲಾಯರ್ ರಾಘು ಮತ್ತು ಝಾನ್ಸಿಗೆ, ನೋಡಿ ನೀವಿಬ್ಬರು ಸಂಪೂರ್ಣವಾಗಿ ಡಿವೋರ್ಸ್ಗೆ ಒಪ್ಪಿಕೊಂಡು ಕೋರ್ಟಿಗೆ ಬಂದಿದ್ದೀರಿ. ಜಡ್ಜು ಡೈವರ್ಸ್ ಕೊಡೋಕ್ಕೂ ಮುಂಚೆ ನಿಮ್ಮಿಬ್ಬರಿಗೂ ಬುದ್ಧಿ ಹೇಳ್ತಾರೆ, ನಿಮ್ಮಿಬ್ಬರ ಮನಸ್ಸನ್ನು ಬದಲಾಯಿಸೋಕೆ ನೋಡ್ತಾರೆ. ಅವರು ಮೊದಲು ಕೇಳುವ ಎಲ್ಲ ಪ್ರಶ್ನೆಗಳು ನೀವಿಬ್ಬರು ಎಸ್ ಅಂತಾನೆ ಉತ್ತರ ಕೊಡಬೇಕು. ಆಮೇಲೆ ಅವರು ನಿಮ್ಮಿಬ್ಬರಿಗೂ ಬುದ್ಧಿ ಹೇಳಿ ಕೌನ್ಸಿಲಿಂಗ್ ಏನಾದರೂ ಬೇಕಾ ಅಥವಾ ನೀವಿಬ್ಬರು ಅರ್ಥ ಮಾಡ್ಕೊಳ್ಳೋಕ್ಕೆ ಇನ್ನೂ ಕಾಲಾವಕಾಶ ಬೇಕಾ ಅಂತ ಕೇಳ್ತಾರೆ. ಆವಾಗ ನೀವು ನೋ ಅಂತ ಹೇಳಬೇಕು, ಆಗಲೇ ನಿಮಗೆ ಡಿವೋರ್ಸ್ ಸಿಗೋದು. ಅದನ್ನು ಬಿಟ್ಟು ಆಗ ನೀವೇನಾದರೂ ಎಸ್ ಅಂದರೆ ಕ್ಲೋಸ್, ಇನ್ನೂ ಆರು ತಿಂಗಳು ಟೈಮ್ ಕೊಡ್ತಾರೆ, ಕೇಸ್ ಮುಂದಕ್ಕೆ ಹೋಗುತ್ತೆ. ಅಂದಹಾಗೆ ಮೂರು ಗಂಟೆ ಹಿಯರಿಂಗ್ ಇರು ಬರುತ್ತೆ. ನಾನು ಹೇಳಿದ ಹೇಳಿದ್ದೆಲ್ಲ ನೆನಪಿರಲಿ, ನೋಡಿಕೊಂಡು ಇಬ್ಬರು ಕರೆಕ್ಟಾಗಿ ಉತ್ತರ ಕೊಡಿ. ನೀವೇ ಏನಾದರೂ ತಪ್ಪಾಗಿ ಉತ್ತರ ಕೊಟ್ಟರೆ ಮತ್ತೆ ನಿಮಗೆ ಡೈವರ್ಸ್ಗೆ ಅಪ್ಲೈ ಮಾಡೋದಕ್ಕೆ ಆರು ತಿಂಗಳು ಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಅಲ್ಲಿಂದ ಕೋರ್ಟ್ಗೆ ಹೋಗ್ತಾರೆ. ಆಗ ಝಾನ್ಸಿ ಯಾವುದೇ ಯೋಚನೆ ಮಾಡುತ್ತಾ ಭಾರವಾದ ಮನಸ್ಸಿನಿಂದ ಕೋರ್ಟಿನ ಒಳಗಡೆ ಹೋಗುತ್ತಿದ್ದಾಗ ಏನೋ ಕಾಲಿಗೆ ತಗುಲಿ ಕೆಳಗೆ ಬೀಳುತ್ತಿದ್ದಾಗ ರಾಘು ಬಂದು ಅವಳನ್ನು ಕೆಳಗೆ ಬೀಳದಂತೆ ಅವಳನ್ನು ಹಿಡಿದುಕೊಳ್ತಾನೆ. ಇತ್ತ ಸೆಕ್ಸೆನ್ ಮತ್ತು ವಿವೇಕ್ ಯಾರೂ ಇಲ್ಲದ ಒಂದು ಸ್ಥಳದಲ್ಲಿ ಜೋಪಡಿಯಲ್ಲಿ ಅವಿತು ಕುಳಿತುಕೊಂಡಿರ್ತಾರೆ. ಅಲ್ಲಿಗೆ ಜೆ ಕೆ ಬಂದು ಅವರನ್ನು ಸರ್ ಅಂತ ಕೂಗ್ತಾನೆ. ಆಗ ವಿವೇಕ್ ಗಾಬರಿಯಿಂದ ಪೊಲೀಸ್ ಬಂದರು ಪೊಲೀಸ್ ಬಂದರು ಅಂತ ಕೂಗ್ತಾನೆ. ಆಗ ಜೆ ಕೆ, ನಾನು ಪೊಲೀಸ್ ಅಲ್ಲ, ನಾನು ಜೆ ಕೆ ಅಂತ ಹೇಳಿ ಈ ಜೋಪಡಿಯ ಒಳಗೆ ಹೋಗಿ ರಾತ್ರಿ ಒಳ್ಳೆ ನಿದ್ರೆ ಬಂತಾ ಅಂತ ಕೇಳ್ತಾನೆ. ಆಗ ವಿವೇಕ್ ಹಸಿವಿನಿಂದ ಮೊದಲು ನಮಗೆ ತಿನ್ನೋದಕ್ಕೆ ಏನಾದರೂ ತಂದಿದ್ಯಾ ಅಂತ ಕೇಳ್ತಾನೆ. ಆಗ ಜೆ ಕೆ ತಂದಿದ್ದೀನಿ ತಿನ್ನಿ ಅಂತ ಹೇಳ್ತಾನೆ. ತಂದ ತಿಂಡಿಯನ್ನು ಅವರಿಗೆ ಕೊಡ್ತಾನೆ. ಆಗ ವಿವೇಕ್ ಫೈವ್ ಸ್ಟಾರ್ ಹೋಟೆಲಿಂದ ತಂದೀಯ ತಾನೆ, ಅಲ್ಲಿ ಈ ರೀತಿ ಪ್ಯಾಕ್ ಮಾಡ್ತಾರಾ ಅಂತ ಕೇಳ್ತಾನೆ. ಆಗ ಜೆ ಕೆ ನಮಗೆ ಫುಟ್ಪಾತೇ ಫೈವ್ ಸ್ಟಾರ್ ಹೋಟೆಲ್ ಅಂತ ಹೇಳ್ತಾನೆ. ಆಗ ವಿವೇಕ್ ಏನು ಫುಟ್ಪಾತಲ್ಲಿರೋ ತಿಂಡಿ ತಂದಿದ್ಯಾ ಅಂತ ಕೇಳ್ತಾನೆ. ಆಗ ಜೆ ಕೆ ಫುಟ್ಪಾತಲ್ಲಿ ಫುಟ್ಪಾತ್ ಬಗ್ಗೆ ನೀವು ಯಾಕೆ ನೀವು ಹೀಗೆ ತಿಳ್ಕೊಂಡಿದ್ದೀರಾ, ಫುಟ್ಪಾತಲ್ಲಿರೋ ತಿಂಡಿಗೆ ಬೆಲೆ ಕಡಿಮೆ ಆದರೆ ರುಚಿ ಜಾಸ್ತಿ, ತಿಂದಮೇಲೆ ತೃಪ್ತಿ ಇನ್ನೂ ಜಾಸ್ತಿ ಅಂತ ಹೇಳ್ತಾನೆ. ಆಗ ವಿವೇಕ್ ಜೆ ಕೆಗೆ ಸುಮ್ಮನೆ ಬಿಲ್ಡಪ್ ಕೊಡಬೇಡ, ಸುಮ್ಮನಿರು ಡ್ಯಾಡ್, ನನಗೆ ಇದನ್ನು ತಿನ್ನೋಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಆಗ ಸೆಕ್ಸೆನ್, ನೀನು ಇದನ್ನು ತಿನ್ನಬೇಕು ವಿವೇಕ್, ನಾವು ಯಾವ ಹೋಟೆಲಿಂದ ತಂದು ತಿಂತಾ ಇದ್ದೀವಿ ಅನ್ನೋದಕ್ಕಿಂತ ನಾವು ಯಾಕೆ ಇದನ್ನು ತಿಂತಾ ಇದ್ದೀವಿ ಅನ್ನೋದೇ ಇಂಪಾರ್ಟೆಂಟ್. ಈಗ ಬದುಕಬೇಕಾದ್ರೆ ಏನಾದರೂ ತಿನ್ನಬೇಕು, ಅದಕ್ಕೆ ತಿನ್ನು ಅಂತ ಹೇಳ್ತಾನೆ. ಆಗ ಜೆ ಕೆ, ಇದು ಸರ್ ಮಾತು ಅಂದರೆ ತಿನ್ನೋದಕ್ಕೋಸ್ಕರನೇ ಬದುಕಬಾರ್ದು, ಬದುಕೋದಕ್ಕೋಸ್ಕರ ತಿನ್ನಬೇಕು. ನಿಮ್ಮಪ್ಪ ಹೇಳಿದ್ರು ಅಂತ ಬಾಯಿ ಮುಚ್ಕೊಂಡು ತಿನ್ನಬೇಡಿ, ಬಾಯಿ ತಗೊಂಡೇ ತಿನ್ನಿ ಅಂತ ಹೇಳ್ತಾನೆ. ವಿವೇಕ್ ತಿಂಡಿ ತಿಂತಾನೆ. ಇತ್ತ ಕೋರ್ಟ್ನಲ್ಲಿ ಚಾರು ರಾಘುಗೆ ಬೀಳ್ತಾ ಇರೋ ಝಾನ್ಸಿಯನ್ನು ಅವಳು ಎಲ್ಲಿ ಬಿದ್ದು ಬಿಡ್ತಾಳೋ ಅಂತ ಕೈ ಹಿಡಿದ್ರಿ ಕಾಪಾಡಿದ್ರಿ. ಆ ಇದರಲ್ಲೇ ಗೊತ್ತಾಗುತ್ತೆ ನಿಮ್ಮ ಮನಸ್ಸಲ್ಲಿ ಝಾನ್ಸಿ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಂತ ಅಂತ ಚಾರು ಹೇಳ್ತಾಳೆ. ಆಗ ರಾಘು, ಹೌದು ನನ್ನ ಜೊತೆ ಕಾಲ ಆಟ ಆಡ್ತಿದ್ದೆ ಚಾರು ಅವರೇ, ನನ್ನನ್ನು ಯಾವಾಗಲೂ ಸೋಲಿಸ್ತಾನೇ ಇದೆ, ಕಾಲ ಗೆದ್ದು ಸಂಭ್ರಮಿಸ್ತಿದೆ ಅಂತ ಹೇಳ್ತಾನೆ. ಆಗ ಚಾರು, ಇಲ್ಲಿ ತಪ್ಪು ಯಾರ್ದು ಅನ್ನೋದಕ್ಕಿಂತ ಮುಂದಕ್ಕೆ ಯಾವ ರೀತಿ ಹೆಜ್ಜೆ ಇಟ್ಟರೆ ಏನಾಗ್ಬೋದು ಅಂತ ಯೋಚನೆ ಮಾಡಿ. ಒಂದು ಸಲ ದೂರ ಆದರೆ ಮತ್ತೆ ಬೇಕು ಅಂದರೂ ಸಿಗಲ್ಲ.
ಝಾನ್ಸಿ ಯಾವತ್ತೂ ನಿಮ್ಮ ಜೀವನದಲ್ಲಿ ವಾಪಸ್ ಬರಲ್ಲ. ನಿಮ್ಮ ಜೊತೆ ಜೀವನ ಪೂರ್ತಿ ನಿಮ್ಮವಳಾಗಿಯೇ ಬದುಕಬೇಕು. ಝಾನ್ಸಿ ಏನೆಲ್ಲ ತ್ಯಾಗ ಮಾಡಿದ್ಲು, ಎಷ್ಟೆಲ್ಲ ಕಷ್ಟಪಟ್ಲು ಅನ್ನೋದನ್ನು ಒಂದೇ ಒಂದ್ಸಲ ನೆನಪು ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ರಾಘು, ಅಷ್ಟೇ ನೋವು ದುಃಖ ನನಗೂ ಇದೆ, ಆದರೆ ಅದು ಸರಿ ಮಾಡ್ಕೊಳ್ಳೋಕೆ ಆಗಲ್ಲ. ಯಾಕೆಂದರೆ ನಾನು ಪರಿಸ್ಥಿತಿ ಕೈಗೊಂಬೆಯಾಗಿದ್ದೀನಿ, ಮಾತಿಗೆ ಕಟ್ಬಿದ್ದಿದ್ದೀನಿ, ಮನೆಯವರ ಆಸೆಗೆ ಆಸರೆಯಾಗಬೇಕಾದ ಒಬ್ಬ ಮಗನ ಸ್ಥಾನದಲ್ಲಿ ನಿಂತಿದ್ದೀನಿ. ಅದು ತಪ್ಪಾ ಅಂತ ನಾನು ಅದು ತಪ್ಪು ಅಂತ ನಾನು ಯಾವತ್ತೂ ಹೇಳಲ್ಲ ಅಂತ ಹೇಳ್ತಾನೆ. ಆಗ ಚಾರು, ಆದರೆ ಅದಕ್ಕೋಸ್ಕರ ಹೆಂಡತಿನ ಬಿಟ್ಕೊಡೋದು ನ್ಯಾಯ ಅಲ್ಲ. ನೋಡಿ ಝಾನ್ಸಿ ನಿಮ್ಮ ಹೆಂಡತಿಯಾಗಿ ತಾಳಿಯ ಜೊತೆ ನಿಮ್ಮ ನೀವು ಅವಳನ್ನು ಬಿಟ್ಟು ಹೋಗ್ತೀರಾ ಅಂದರೆ ನಿಮ್ಮ ಬುದ್ಧಿನೇ ಒಂದೇ ಒಂದ್ಸಲ ಪ್ರಶ್ನೆ ಮಾಡಿ ನೋಡಿ. ಆವಾಗ ಏನು ಮಾಡಬೇಕು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಒತ್ತಡಕ್ಕೆ ಸಿಕ್ಕಿ ನೀವು ಅವಳನ್ನು ಬಿಟ್ಕೊಡೋದು ತಾತ್ಕಾಲಿಕ ಪರಿಹಾರ ಅಷ್ಟೇ, ಆದರೆ ಆತ್ಮಸಾಕ್ಷಿ ಅನ್ನೋದು ಇದೆ ಅಲ್ವಾ, ಇರುತ್ತಲ್ವಾ ಅದ್ರ ಬಗ್ಗೆ ಅದು ಪ್ರತಿ ಸಲ ನಮ್ಮನ್ನು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇರುತ್ತೆ, ಅದಕ್ಕೇನು ಉತ್ತರ ಕೊಡ್ತೀರಾ ಅಂತ ಕೇಳ್ತಾಳೆ. ಆಗ ರಾಘು, ನನ್ನ ಒಪ್ಪಿಗೆಯಿಂದ ಅಲ್ವಾ ನಾನು ಡಿವೋರ್ಸ್ಗೆ ಬಂದಿರೋದು ಅಂತ ಹೇಳ್ತಾನೆ. ಆಗ ಚಾರು, ಕೆಲವರನ್ನ ಕಳ್ಕೋಬಾರ್ದು ಅಂದರೆ ನಿಂತು ಹೋರಾಟ ಮಾಡಬೇಕಾಗುತ್ತೆ. ನೀವೇನು ಇಲ್ಲಿ ವಾದ ಮಾಡಬೇಕಾಗಿಲ್ಲ ಅಥವಾ ಇನ್ನೊಬ್ಬರನ್ನ ಸೋಲಿಸಿ ಗೆಲ್ಲಬೇಕಾಗಿರುವ ಪರಿಸ್ಥಿತಿನೂ ಇಲ್ಲ. ನಿಮಗೆ ಒಂದು ಎಸ್ ಇನ್ನು ಎನ್ನುವ ಮಾತು ನಿಮಗೆ ಆರು ತಿಂಗಳು ಕಾಲಾವಕಾಶ ಕೊಡುತ್ತೆ, ಅಷ್ಟರಲ್ಲಿ ಎಲ್ಲ ಸರಿ ಹೋಗುತ್ತೆ. ಹಾಗಂತ ನೀವು ಇವಾಗ ಝಾನ್ಸಿಯನ್ನು ಒತ್ತಾಯ ಮಾಡಬೇಡಿ. ಆರು ತಿಂಗಳು ನೀವು ಒಟ್ಟಿಗೆ ಇದ್ದಾಗ ಯಾರಿಂದಲೂ ನಿಮ್ಮನ್ನು ಬೇರೆ ಮಾಡೋಕ್ಕೆ ಆಗಲ್ಲ, ಮುಂದೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ರಾಘುಗೆ ಧೈರ್ಯ ತುಂಬ್ತಾಳೆ. ಇತ್ತ ಝಾನ್ಸಿ ರಾಮಾಚಾರ್ಯ ಮುಂದೆ ಎಲ್ಲಿ ಕೈ ಹಿಡಿಬೇಕಿತ್ತೋ ಅಲ್ಲಿ ಕಾಲು ಎಳೆದು ಇಲ್ಲಿ ಬಂದು ಕೈ ಹಿಡಿದ್ರೆ ಏನು ಪ್ರಯೋಜನ ಅಂತ ಕೇಳ್ತಾ ಹೇಳ್ತಾಳೆ. ಆಗ ರಾಮಾಚಾರಿ, ನೋಡು ತಂಗಿ, ಕಾಲ ಎಲ್ಲರಿಗೂ ಪರೀಕ್ಷೆ ಮಾಡುತ್ತೆ ಅಂತ ಹೇಳ್ತಾನೆ. ಆಗ ಝಾನ್ಸಿ, ತಪ್ಪು ನಮ್ಮದೇ ಆಗಿದ್ರು ಅದಕ್ಕೆ ದೇವರನ್ನು ಅಥವಾ ಕಾಲವನ್ನು ದೂಷಣೆ ಮಾಡಿದರೆ ಹೇಗೆ, ಅದು ಸರಿ ಅಲ್ಲ ಬಿಡು ಅಣ್ಣ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅಂದರೆ ಮನಸ್ಸಿನಲ್ಲಿ ಪ್ರೀತಿ ಇದ್ದರೂ ಬಿಟ್ಕೊಡ್ಬೇಕು ಎನ್ನುವುದು ಎಷ್ಟು ಸರಿ? ಕಳ್ಕೊಳ್ಳೋದು ಸುಲಭ ತಂಗಿ, ಆದರೆ ಮತ್ತೆ ಪಡ್ಕೊಳ್ಳೋದು ಇದೆಯಲ್ಲ ಅದು ತುಂಬ ಕಷ್ಟ ಅಂತ ಹೇಳ್ತಾನೆ. ಆಗ ಝಾನ್ಸಿ, ರಾಘು, ಮನೆಯಲ್ಲಿ ಹೊಂದಿಕೊಳ್ಳೋದಕ್ಕೆ ಜೀವನ ಮಾಡೋದಕ್ಕೆ ನನಗೆ ಯಾವತ್ತೂ ಕಷ್ಟ ಅನಿಸಿಲ್ಲ. ನಾನು ಇಲ್ಲಿ ಖುಷಿಯಾಗಿದ್ದೆ, ಯಾಕೆಂದರೆ ನನ್ನ ಗಂಡ ನನ್ನ ಜೊತೆಯಲ್ಲಿದ್ದಾನೆ, ಮುಂದೆಯೂ ನನ್ನ ಜೊತೆಯಲ್ಲಿರ್ತಾನೆ ಅನ್ನೋ ಕಾರಣಕ್ಕೆ. ಆದರೆ ಅವನು ಅವತ್ತು ದಯವಿಟ್ಟು ನೀವು ಇಲ್ಲಿಂದ ಹೊರಟೋಗಿ ಅಂತ ಹೇಳಿದ್ನೋ ಅವತ್ತು ನನಗೆ ತುಂಬ ಕಷ್ಟ ಆಯಿತು ಅಣ್ಣ, ಜೀವನದಲ್ಲಿ ಸೋತು ಹೋದೆ ಅಂತ ಕಣ್ಣೀರು ಬಂತು. ರಾಘು ಅದನ್ನು ಅರ್ಥ ಮಾಡ್ಕೊಂಡಿದ್ರೆ ಕೋರ್ಟ್ವರೆಗೂ ಬರೋ ಅವಶ್ಯಕತೆನೇ ಇರಲಿಲ್ಲ ಅಣ್ಣ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಈಗ ಕೋರ್ಟ್ಗೆ ಬಂದಿದ್ದೀವಿ ಅಂತ ಹೇಳಿ ನೀನು ಬಿಟ್ಕೊಡ್ಬೇಡ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಮನೆಗೆ ನನಗೆ ತಾಳಿ ಕಟ್ಟಿ ನನ್ನಲ್ಲಿ ತಾಳ್ಮೆ ರೂಢಿಸಿದವನು ಅವನೇ. ಇವಾಗ ತಾಳಿಯ ಮಹತ್ವನ ಮರೆತು ಮೂರು ಗಂಟಿನ ನಂಟು ಬಿಟ್ಕೊಡು ಅಂತ ಹೇಳಿದಾಗ ನನಗೆ ಹೇಗೆ ಆಗಲ್ಲ ಹೇಳಿ ಅಣ್ಣ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ರಾಘುನ ನೀನು ಬಿಟ್ಕೊಡೋಕ್ಕೂ ಮುಂಚೆ ನಿನ್ನ ಮನಸ್ಸನ್ನ ಒಂದು ಸರ್ತಿ ಕೇಳು, ನಿನ್ನ ನಂಬಿಕೆ ಇಷ್ಟೇನಾ ಅಂತ. ಇದು ಇನ್ಯಾರ್ದೋ ಒತ್ತಡಕ್ಕೋ ಬಲವಂತಕ್ಕೋ ಆಗಬಾರ್ದು, ನಿಮ್ಮಿಬ್ಬರ ಒಪ್ಪಿಗೆಯಿಂದ ಆಗಬೇಕು ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ಝಾನ್ಸಿ, ರಾಘುನೇ ಈ ಮಾತು ಹೇಳಿದ ಮೇಲೂ ನಾನು ಹೇಗೆ ಹಠ ಮಾಡಲಿ, ಬದುಕಲೇಬೇಕು ಅಂತ ಯಾವ ರೀತಿ ಧೈರ್ಯವಾಗಿ ನಿಲ್ಲಿ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ನೀನು ಹೋರಾಟ ಮಾಡು, ಆ ಹೋರಾಟ ನಿನ್ನಿಂದಲೇ ಶುರು ಆಗಲಿ. ನಿಮ್ಮ ಒಂದೇ ಒಂದು ಒಂದೇ ಮಾತು ಎಸ್ ಅನ್ನೋದು. ನಿಮ್ಮ ಜೀವನ ಹೊಸದಾಗಿ ಶುರು ಆಗುತ್ತೆ. ರಾಘು ಒತ್ತಡಕ್ಕೆ ಸಿಲುಕಿ ಹಾಕ್ಕೊಂಡಿದ್ದಾನೆ. ನೀವು ಸರಿ ಮಾಡ್ಕೋತೀವಿ, ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಜಡ್ಜ್ ಮುಂದೆ ಹೇಳಿ ತಂಗಿ. ಆಗ ನಿಮಗೆ ಮತ್ತೆ ಆರು ತಿಂಗಳು ಟೈಮ್ ಸಿಗುತ್ತೆ. ಅಷ್ಟರಲ್ಲಿ ನಿಮ್ಮ ಹೊಸ ಜೀವನ ಶುರು ಆಗುತ್ತೆ. ನಿಮಗೆ ಅಷ್ಟು ಸಮಯ ಸಿಕ್ಕಿದ್ರೆ ಸಾಕು, ಏಳೇಳು ಜನ್ಮಕ್ಕೂ ನೀವು ಒಟ್ಟಿಗೆ ಬದುಕ್ತೀರಾ. ಸರಿ ಮಾಡಿಕೊಳ್ಳೋ ಜವಾಬ್ದಾರಿ ನೀನು ತಗೋ ತಂಗಿ. ನಿಮ್ಮ ಜೊತೆಯಾಗಿ ನಾವಿರ್ತೀವಿ. ಮುಂದೆ ನೀವಿಬ್ಬರು ಜೊತೆಯಾಗಿ ಬಾಳೇ ಬಾಳೇ ಬಾಳ್ತೀರಾ ಅಂತ ಝಾನ್ಸಿಗೆ ಧೈರ್ಯ ತುಂಬ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.